ವಿಪತ್ತು ಬಾಧಿತ ಗ್ರಾಮಗಳ ಪರಿಸರ ಕಾಳಜಿ ಆಗಲೇಬೇಕು. ನಿಮ್ಮ ನಕಲಿ ಸಂಶೋಧನೆ ಮತ್ತು ತಪಾಸಣೆ ಬೇಡವೇ ಬೇಡ. ನಿಮ್ಮ ಜನ ಮತ್ತು ಆರೋಗ್ಯ ವಿರೋಧಿ ತಪಾಸಣೆ ಮತ್ತು ಪರಿಶೀಲನೆ ಬೇಡವೇ ಬೇಡ. ಆರೋಗ್ಯ ಕಾಪಾಡದ ಸರ್ಕಾರಕ್ಕೆ ಧಿಕ್ಕಾರ. ಆರೋಗ್ಯ ಮತ್ತು ಪರಿಸರದ ಭರವಸೆ ನೀಡದ ಸರ್ಕಾರಕ್ಕೆ ಧಿಕ್ಕಾರ. ನಿಮ್ಮ ಪರಿಸರದ ನಕಲಿ ಕಾಳಜಿ ಸಹಿಸೋದಿಲ್ಲ. ಸರ್ಕಾರದ ಪರಿಸರದ ನಕಲಿ ಕಾಳಜಿ ಸಹಿಸೋದಿಲ್ಲ. ಎಂ.ಬಿ. ಪಾಟೀಲರ ಬಿಎಸ್ಪಿಎಲ್ ಏಜೆಂಟ್ ಗಿರಿ ಮಾಡುತ್ತಿರುವ ಎಂ.ಬಿ. ಪಾಟೀಲರಿಗೆ ಧಿಕ್ಕಾರ. ಸರ್ಕಾರದಲ್ಲಿ ಸಚಿವರಾಗಿ ಮುಂದುವರಿಯಲು ಎಂ.ಬಿ. ಪಾಟೀಲರಿಗೆ ಅವಕಾಶ ಇಲ್ವೇ ಇಲ್ಲ. ಎಂ.ಬಿ. ಪಾಟೀಲರಿಗೆ ನಿಮಗೆ ಧಿಕ್ಕಾರ.
ಕಂಪನಿಯ ಏಜೆಂಟ್ ಎಂ.ಬಿ. ಪಾಟೀಲ್ಗೆ ಹೇಳಿ ಧಿಕ್ಕಾರ. ಬಿಎಸ್ಪಿಎಲ್ ಕಂಪನಿ ಎಂ.ಬಿ. ಪಾಟೀಲ್ ತೊಲಗಲೇಬೇಕು. ಎಂ.ಬಿ. ಪಾಟೀಲ್ ತೊಲಗಲೇಬೇಕು. ಸುಳ್ಳು ಭರವಸೆ ನೀಡಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸುಳ್ಳು ಭರವಸೆ ನೀಡಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಸಾಪುರ್ ಕೆರೆ ನಮ್ಮೆಲ್ಲರ ಹಕ್ಕು. ಬಸಾಪುರ್ ಕೆರೆ ನಮ್ಮೆಲ್ಲರ ಹಕ್ಕು. ಕಂಪನಿ ವಿಸ್ತರಣೆ ಬೇಡವೇ ಬೇಡ. ಬಿಎಸ್ಪಿಎಲ್ ಕಂಪನಿ ವಿಸ್ತರಣೆ ಬೇಡವೇ ಬೇಡ. ಕಂಪನಿಯ ಏಜೆಂಟ್ ಎಂ.ಬಿ. ಪಾಟೀಲ್ ತೊಲಗಲೇಬೇಕು. ಕಂಪನಿಯ ಏಜೆಂಟ್ ಎಂ.ಬಿ. ಪಾಟೀಲ್ ತೊಲಗಲೇಬೇಕು.
ವಿಸ್ತರಣೆ ಮಾಡುತ್ತಿರುವ ಎಂಬಿ ಪಾಟೀಲರಿಗೆ, ವಿಸ್ತರಣೆ ಮಾಡುತ್ತಿರುವ ಕಂಪನಿಗೆ 27 ಹೊಗೆ ಕೊಳವೆ ಬರಲಿದೆ.
ಹೇಳಿಕೆಗೆ
ಈಗಾಗಲೇ ಹಳ್ಳಿಗಾಡಿನಲ್ಲಿ ಸಣ್ಣ ಮಕ್ಕಳಿಗೆ ಚಾಳಿಸ್ ಬಂದಿವೆ, ಅಸ್ತಮಾ ಬಂದಿದೆ, ರೈತರಿಗೆ ಟಿಬಿ, ಕ್ಯಾನ್ಸರ್ ಬಂದಿವೆ. ಅದು ನಮಗೆ ಆಗಬಾರ್ದು ಅಂದರೆ ನಾವು ಹೋರಾಟಕ್ಕೆ ಪ್ರತಿಯೊಬ್ಬರು ಯಾರು ಮೂಗಿನಿಂದ ಗಾಳಿಯನ್ನು ಎಳ್ಕೊಳ್ತಾರೋ ಅವರೆಲ್ಲರೂ ಈ ಹೋರಾಟಕ್ಕೆ ಬರಬೇಕು. ಅನುಕೂಲ ಇದ್ದವರು ಕೃತ್ರಿಮವಾದಂತಹ ಆಕ್ಸಿಜನ್ ತೆಗೆದುಕೊಂಡು ಬದುಕಬಹುದು. ನಮ್ಮ ನಿಮ್ಮಂಥವರಿಗೆ ಆಕ್ಸಿಜನ್ ತೆಗೆದುಕೊಂಡು ಬದುಕಲಿಕ್ಕೆ ಆಗೋದಿಲ್ಲ. ನಾವು ನೀವೆಲ್ಲ ಉಸಿರಾಡ್ತಕ್ಕಂಥ ಎಲ್ಲರೂ ಹೋರಾಟ ಮಾಡಿದ್ರೆ ಇದು ಉಳಿತದೆ. ನೀವು ಹೆಣ್ಮಕ್ಳು ಏನು ಮಾಡ್ರಿ, ಒಬ್ಬರಿಗೊಬ್ಬರು ಮಾತಾಡುವಾಗ ಹೇಳ್ರಿ. ಅದು MSPL, BSPL, ಅಲ್ಲಿ 202 ಕಂಪನಿ ಇವೆ ಗಿಣಿಗೇರಿ ಸುತ್ತಮುತ್ತ. ಅವುಗಳಿಂದ ಎಲ್ಲ ಪರಿಸರ ಕೆಟ್ಟು ಹೋಗಿದೆ.
ಇಲ್ಲಿ ವೈದ್ಯಕೀಯ ಸರ್ವೆ ಆಗಬೇಕು, ಮುಖ್ಯಮಂತ್ರಿಗಳು ಭೇಟಿ ಕೊಡಬೇಕು. ಕೈಗಾರಿಕಾ ಸಚಿವರು ತಪ್ಪಿಸಿಕೊಂಡು ಹೋಗಿದ್ದಾರೆ. ಕೈಗಾರಿಕಾ ಸಚಿವರು ಕೊಪ್ಪಳದ ಸ್ವಾಮಿಗಳಿಗೆ ಭೇಟಿ ಆಗ್ತೀವಂತ ಹೇಳಿ ಹೇಳಿ 2-3 ತಿಂಗಳಾಯ್ತು. ಅವರು ಕೊಪ್ಪಳಕ್ಕೆ ಬಂದರೆ ಕಪ್ಪು ಬಾವುಟವೇ ಅವರನ್ನು ಸ್ವಾಗತಿಸುತ್ತವೆ, ಕಪ್ಪು ಬಾವುಟವೇ ಅವರನ್ನು
ಎಂ.ಬಿ ಪಾಟೀಲರಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಎಂ.ಬಿ ಪಾಟೀಲರಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ! 27 ಹೊಗೆ ಕೊಳವೆ ಬರ್ತವೆ. 27 ಹೊಗೆ ಕೊಳವೆಗಳು ಬಂದು ಬೂದಿಯನ್ನು, ಹೊಗೆಯನ್ನು ಕೊಪ್ಪಳದ ಆಕಾಶದಲ್ಲಿ ಚೆಲ್ತವೆ. ಈಗಾಗಲೇ ಗಿಣಿಗೇರಿ, ಅಲ್ಲಾನಗರ, ಬಗನಾಳ, ಕಾಸನಕಂಡಿ, ಲಾಚನಕೇರಿ, ಬಸಾಪುರ ಹಾಳಾಗಿ ಹೋಗಿವೆ. ರೈತರ ಬೆಳೆಗಳು ಹಾಳಾಗಿವೆ. ಅಲ್ಲಿ ಅಸ್ತಮಾ, ಟಿಬಿ, ಕ್ಯಾನ್ಸರ್ ಮುಂತಾದ ರೋಗಗಳು ಉಂಟಾಗಿವೆ. ಈ ರೋಗಗಳು ನಮಗೆ ಬೇಕೇ? ನಾವು ಆ ಹಳ್ಳಿಗಾಡಿನ ಜನರನ್ನು ನೋಡಿ ಪಾಠ ಕಲಿಬೇಕು, ಏನು ಕೊಪ್ಪಳದ ಜನ ಸುಮ್ಮನೆ ಇರಬೇಕು? ಅದಕ್ಕಾಗಿ ನಾವು ಕೊಪ್ಪಳದ ಜನರ ಕಡೆಗೆ ಹೋಗ್ತೀವಿ. 2 ದಿವಸ ಕೊಪ್ಪಳದಲ್ಲಿ, 2 ದಿವಸ ಹಳ್ಳಿಗಾಡಿನಲ್ಲಿ ಜನರಿಗೆ ವಿಷಯವನ್ನು ತಿಳಿಸ್ತೀವಿ. ಈಗ ತಾತ್ಕಾಲಿಕವಾದ ತಡೆಯನ್ನು ಕೊಟ್ಟಿದ್ರೂ ಕೂಡ ಸರ್ಕಾರ ಮುಖ್ಯಮಂತ್ರಿಗಳ ಆದೇಶವನ್ನು ಉಲ್ಲಂಘಿಸಿ ಎಂಎಸ್ಪಿಎಲ್ ವಿಸ್ತರಣೆ ನಡೀತಾ ಇದೆ. ಇಂಥ ಸನ್ನಿವೇಶದಲ್ಲಿ ವಿಧಾನಸಭೆಯಲ್ಲಿ ಎಂಎಲ್ಸಿ ಅವರು, ಕೊಪ್ಪಳದ ಎಂಎಲ್ಸಿ ಅವರು ಮಾತಾಡಿದಂತಹ ಸಂದರ್ಭದಲ್ಲಿ ಉದ್ಯಮ ಮಂತ್ರಿಗಳಾಗಿರ್ತಕ್ಕಂಥ ಎಂ.ಬಿ ಪಾಟೀಲರು ಎಂಎಸ್ಪಿಎಲ್ ನಿಲ್ಲಿಸುವುದಿಲ್ಲ ಅಂತ ಹೇಳಿದ್ದಾರೆ. ನಾವು ಕೇಳ್ತಾ ಇರೋದು, ಎಂಎಸ್ಪಿಎಲ್ 38 ಲಕ್ಷ ಕೋಟಿಯ ಬಂಡವಾಳ ಕೊಪ್ಪಳದ ಗವಿಮಠ, ಗವಿಶ್ರೀನಗರ, ಸಿದ್ದೇಶ್ವರ ನಗರ, ಕಾಳಿದಾಸ ನಗರ ಅಲ್ಲದೆ ಸ್ವತಃ ಜಿಲ್ಲಾಧಿಕಾರಿಗಳ ಕಚೇರಿ, ಆಮೇಲೆ ಸರ್ಕಾರಿ ದವಾಖಾನೆ, ಅಲ್ಲದೆ MBBS college, medical college ಕೂಡ ಹೊಗೆ ಮತ್ತು ಬೂದಿಯಿಂದ ಬಾಧಿತವಾಗಿವೆ. ಮುಂದೆ 27 ಹೊಗೆ ಕೊಳವೆಗಳು ಬಂದರೆ ಕೊಪ್ಪಳ ಹರಿಹರ ಆಗ್ತದೆ. ಹರಿಹರ ನೋಡಿರೇನು? ಹರಿಹರ ಇನ್ನೂ ಸ್ವಲ್ಪ ದೂರ ಇರ್ಲಿಕ್ಕಲೇ ಗಬ್ಬು ವಾಸನೆ ಬರ್ತದೆ. ಕೊಪ್ಪಳಕ್ಕೆ ಅಂತ ಪರಿಸ್ಥಿತಿ ಬರಬಾರ್ದು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.